ನಮ್ಮ ಮಾಘ ಮಾಸದ ಇದು ಅದರ ಬಗ್ಗೆ ನಾವು ಸ್ವಲ್ಪ ಹೇಳ್ತೀವಿ. ನಮ್ಮ ನೆಚ್ಚಿನ ಆಧ್ಯಾತ್ಮ ಬಂಧುಗಳಲ್ಲಿ ವಿಜ್ಞಾಪನೆಗಳೊಂದಿಗೆ ಮಾಘಸ್ನಾನದ ಪ್ರವಾಸ ಕುರಿತು ಮಾಹಿತಿ ಪ್ರಕಟಣೆ. ಪ್ರವಾಸ ಸ್ಥಳ ಉಡುಪಿ. ಉಡುಪಿಗೆ ಹೋಗ್ತಾ ಇದ್ದೀವಿ. ಉಡುಪಿ ಹೊರಡುವ ದಿನ ಮೂವತ್ತೊಂದು ಒಂದು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ಏಳು ಗಂಟೆಗೆ ಯಶವಂತಪುರ ರೈಲ್ವೆ ನಿಲ್ದಾಣದಿಂದ ಕಾರವಾರ ಎಕ್ಸ್ಪ್ರೆಸ್ ರೈಲ್, ಅದರಲ್ಲಿ ನಾವು ಸಾ ಹದಿನಾರು ಸಾವಿರದ ಐನೂರ ಹದಿನೈದು ಮೂಲಕ ಅದರದ ನಂಬರು ಮೂಲಕ ಚೇರ್ ಕಾರ್ ಎ ಸಿ ಇದರಲ್ಲಿ ಪ್ರಯಾಣ ಮಾಡಿ ಅಂದು ಸಂಜೆ ಆರು ಗಂಟೆಗೆ ನಾವು ಉಡುಪಿ ತಲುಪೋದು. ಪುತ್ತಿಗೆ ಶ್ರೀಮಠದಲ್ಲಿ ತಂಗೋದು. ಅಂದು ಸಂಜೆ ದೇವಾಲಯಗಳಿಗೆ ಭೇಟಿ, ಭೋಜನ, ವಿಶ್ರಾಂತಿ. ಉಡುಪಿಗೆ ಹಗಲು ಪ್ರಯಾಣವಾದುದರಿಂದ ಮನೋಹರ ಪ್ರಕೃತಿ ಸೌಂದರ್ಯ ದರ್ಶನವಾಗುತ್ತದೆ. ಅದು ಯಾಕೆಂದರೆ ಉಡುಪಿಗೆ ನಾವು ಬೆಳಿಗ್ಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ನಮಗೆ ಒಳ್ಳೆ ಸೀನರಿ ಸಿಕ್ಕುತ್ತೆ. ಆ ಸೀನರಿ ನೋಡಬೇಕಾದ್ರೆ ನಾವು ಬೆಳಿಗ್ಗೆ ಹೋಗಬೇಕು. ರಾತ್ರಿ ಹೋಗ್ಬಿಟ್ರೆ ನಿದ್ದೆ ಮಾಡಿಬಿಡ್ತೀವಿ, ಬೆಳಿಗ್ಗೆ ಆಗೋಷ್ಟೊತ್ತಿಗೆ ಇಲ್ಲಿ ಬಂದ್ಬಿಡ್ತೀವಿ, ಆ ಸೀನರಿ ಸಿಕ್ಕಲ್ಲ ಅಂದ್ಬಿಟ್ಟು ನಾವು ಬೆಳಿಗ್ಗೆ ಇದನ್ನು ಉಪಯೋಗಿಸ್ಕೊಂಡಿದ್ದೀವಿ. ಆಮೇಲೆ ಒಂದು ಎರಡು ಇಪ್ಪತ್ತೈದು ಶನಿವಾರ ವಾಹನದ ಮೂಲಕ ಐದು ಗಂಟೆಗೆ ಹೊರಟು ಸ್ವರ್ಣಾ ನದಿಯಲ್ಲಿ ಮಾಘಸ್ನಾನ, ದೇವತಾ ದರ್ಶನ, ಉಪಹಾರ, ಅಂಬಲವಾಡಿ ದೇವಿ ಮತ್ತು ವಡಭಾಂಡೇಶ್ವರ ದರ್ಶನ, ಮಧ್ಯಾಹ್ನ ಶ್ರೀಮಠದಲ್ಲಿ ಭೋಜನ, ನಂತರ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಾಲಯ, ಮಲ್ಪೆ ಸಮುದ್ರ ತಟ ಇತ್ಯಾದಿ. ಇಲ್ಲಿಗೆ ರಾತ್ರಿ ಭೋಜನ ನಂತರ ಅಂದೇ ಒಂದು ಎರಡು ಇಪ್ಪತ್ತೈದು ಶನಿವಾರ ರಾತ್ರಿ ಒಂಬತ್ತು ಗಂಟೆಗೆ ಇದೆಲ್ಲ ನೋಡಿಕೊಂಡು ಒಂಬತ್ತು ಗಂಟೆಗೆ ಹೊರಟು ಬೆಂಗಳೂರನ್ನು ನಾವು ಎರಡು ಎರಡು ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಏಳು ಗಂಟೆಗೆ ತಲುಪ್ತೀವಿ ನಾವು. ರೈಲು ಸಂಖ್ಯೆ ಇದನ್ನು ಹಾಕಿದರೆ ಹದಿನಾರು ಸಾವಿರದ ಐನೂರ ತೊಂಬತ್ತಾರು ಪಂಚಗಂಗಾ ಎಕ್ಸ್ಪ್ರೆಸ್. ಉಡುಪಿನಲ್ಲಿನ ವ್ಯವಸ್ಥೆಯನ್ನು ಮಾನ್ಯ ಜಯಸಿಂಹ ನಮ್ಮ ಪ್ರೆಸಿಡೆಂಟ್ ಆಗಿರೋರು, ಅದು ವೈಸ್ ಪ್ರೆಸಿಡೆಂಟ್ ಆಗಿರೋರು, ಅವರು ಉಡುಪಿಯಲ್ಲಿ ಆಡಿಟರ್ ಆಗಿದ್ದಾರೆ. ಅವರು ಎಲ್ಲ ಇದನ್ನು ವ್ಯವಸ್ಥೆಯನ್ನು ಎಲ್ಲ ಮಾಡ್ತಾ ಇದ್ದಾರೆ. ಆದ್ದರಿಂದ ಉಡುಪಿಯಲ್ಲಿನ ವ್ಯವಸ್ಥೆಯನ್ನು ಮಾನ್ಯ ಶ್ರೀ ಜಯಸಿಂಹರವರು ಮಾಡಲಿದ್ದಾರೆ. ಹೋಗುವಾಗ ಬೆಳಗಿನ ತಿಂಡಿ, ಮಧ್ಯಾಹ್ನ ಕೈತಟ್ಟೆ ಊಟದ ವ್ಯವಸ್ಥೆ ಮಾಡಲಾಗುವುದು. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಯಾತ್ರಾರ್ಥಿಗಳೇ ಮಾಡಿಕೊಳ್ಳುವುದು. ರೈಲು ಪ್ರವಾಸಕ್ಕೆ ಮುಂಗಡ ಸ್ಥಳ ಕಾದಿರಿಸುವುದು ಅರವತ್ತು ದಿನಗಳ ಮೊದಲು ಮಾಡಬೇಕು. ಅಂದರೆ ನಮಗೆ ಈ ಇದರಲ್ಲಿ ಇಪ್ಪತ್ತೈದು ಹನ್ನೊಂದು ಈ ತಿಂಗಳು ಇಪ್ಪತ್ತೈದು ನಿಮ್ಮ ಹೆಸರನ್ನು ಕೊಟ್ಟು ದಾಖಲು ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾವು ಟ್ರೈನ್ ಎಲ್ಲ ಬುಕ್ ಮಾಡಬೇಕು ಅಂದರೆ ಸ್ವಲ್ಪ ನಮಗೆ ಎರಡು ತಿಂಗಳು ಒಂದು ತಿಂಗಳು ಟೈಮ್ ಬೇಕಾಗತ್ತೆ ಅಂತ ಈ ಎರಡು ತಿಂಗಳು ಟೈಮ್ ಬೇಕು. ಆಮೇಲೆ ಸೋಮವಾರದೊಳಗೆ ಪಾವತಿ ಮಾಡಿ ಈ ಕೆಳಕಂಡ ವಿವರಗಳನ್ನು ತಿಳಿಸಬೇಕಾಗಿ ವಿನಂತಿ. ಪ್ರವಾಸ ಮಾಡುವವರ ಹೆಸರು, ವಯಸ್ಸು, ಆಧಾರ್ ಕಾರ್ಡ್ ನಂಬರ್ ಮತ್ತು Aadhaar photo copy, mobile number. ಮೇಲ್ಛಾವಣಿಸಿದ ಮೇಲ್ ಕಾಣಿಸಿದ ವಿವರಗಳನ್ನು ಈ ಕೆಳಕಂಡವರಿಗೆ ಕಳಿಸಬಹುದು. ಶ್ರೀ ಎನ್ ಎನ್ ಪ್ರಕಾಶ್ ಮತ್ತು ಶ್ರೀ ಮಾರ್ತಾಂಡರಾವ್. ಪ್ರವಾಸದ ಮುಂಗಡ ಹಣ ಎರಡು ಸಾವಿರ ರೂಪಾಯಿಗಳನ್ನು ಶ್ರೀ ಪ್ರಕಾಶ್ ಅವರ mobile number nine eight four five one five three two three four. ಇದು ನಿಮ್ಗೆ ಜ್ಞಾಪಕ ಇರಲ್ಲ, ಆಮೇಲೆ ಇದನ್ನೆಲ್ಲ ಹೇಳ್ತಾರೆ. ಇದನ್ನು ತಗೊಂಡು ಇದನ್ನು ಅಲ್ಲಿಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಉಡುಪಿ ಫೋನ್ಪೇ, ಗೂಗ ಗೂಗಲ್ ಪೇ ಮೂಲಕ ಪಾವತಿಸಿ ಅದರ ಸ್ಕ್ರೀನ್ಶಾಟನ್ನು ಪ್ರ ಪ್ರಕಾಶ್ ಅವರಿಗೆ ತಿಳಿಸಬೇಕಾಗಿ ವಿನಂತಿ. ಸೂಚನೆಗಳು: ಗ್ರೂಪ್ ಬುಕ್ಕಿಂಗ್ ಮಾಡಿಸಬೇಕೆಂದಿದೆ. ಇವಾಗ ನಾವು ಟ್ರೈನಲ್ಲಿ ಹೋಗಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗಬೇಕು ಅಂದರೆ ಒಂದು ಗ್ರೂಪ್ ಬುಕ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ನಮಗೆ ಎರಡು ತಿಂಗಳ ಟೈಮ್ ಮುಂಚೆನೇ ಬುಕ್ ಮಾಡಬೇಕು ಅಂತ ಇದು ಮಾಡಿದ್ದಾರೆ. ಗ್ರೂಪ್ ಬುಕ್ಕಿಂಗ್ ಮಾಡಿಸಬೇಕೆಂದಿದೆ. ಟಿಕೆಟ್ ರದ್ದತಿ, ಕ್ಯಾನ್ಸಲೇಷನ್ ಅವಕಾಶ ಇರಲ್ಲ. ಒಂದ್ಸಲ ಟಿಕೆಟಿಗೆ ನೀವು ಬುಕ್ ಮಾಡಿದ್ಮೇಲೆ ಕ್ಯಾನ್ಸಲೇಷನ್ ಮಾಡಿದ್ರೆ ಅದನ್ನು ದುಡ್ಡನ್ನು ವಾಪಸ್ ಕೊಡೋದಿಲ್ಲ. ಇಪ್ಪತ್ತೆರಡು ಅಥವಾ ಮೂವತ್ತು ಜನರ ಪ್ರವಾಸಕ್ಕೆ ಅವಕಾಶ ಮಾಡಬೇಕೆಂದರೆ ತುಂಬ ಜನ ಅವರು ಕಂಟ್ರೋಲ್ ಮಾಡೋದು ಕಷ್ಟ ಅಂತ ಇಪ್ಪತ್ತೆರಡರಿಂದ ಮೂವತ್ತು ಜನಕ್ಕೆ ನಾವು ಇದನ್ನು ಅವಕಾಶ ನಾವು ಇದು ಮಾಡ್ಕೊಳ್ತಾ ಇದ್ದೀವಿ. ಮೊದಲು ಹಣ ಪಾವತಿಸಿ ಹೆಸರು ನೋಂದಾಯಿಸಿದವರಿಗೆ ಆದ್ಯತೆಯ ಪ್ರಕಾರ ಅವಕಾಶ. ಇನ್ನಿತರ ಖರ್ಚಿನ ಹಾಗೂ ಪ್ರವಾಸ ವಿವರಗಳನ್ನು ನಂತರ ತಿಳಿಸಲಾಗುತ್ತದೆ. ಪ್ರವಾಸಕ್ಕೆ ತೆರಳುವಾಗ ಯಶವಂತಪುರ ರೈಲು ನಿಲ್ದಾಣಕ್ಕೆ ಸಮಯಕ್ಕೆ ಅರ್ಧ ಗಂಟೆ ಮುಂಚೆ ಬರುವ ವ್ಯವಸ್ಥೆ ಹಾಗೂ ಮರಳಿದ ನಂತರ ರೈಲು ನಿಲ್ದಾಣದಿಂದ ಮನೆಗೆ ಹಿಂದಿರುಗುವ ವ್ಯವಸ್ಥೆ ಪ್ರವಾಸಿಗಳದ್ದೇ ಆಗಿರುತ್ತದೆ. ಅಂದರೆ ರೈಲ್ವೆ ಏಳು ಗಂಟೆಗೆ ಹೊರಡುತ್ತೆ ಯಶವಂತಪುರಕ್ಕೆ, ನಾವು ಆರೂವರೆ ಅಷ್ಟೊತ್ತಿಗೆ ಯಶವಂತಪುರದ ಇದರಲ್ಲಿ ಇರಬೇಕಾಗತ್ತೆ ಬೆಳಿಗ್ಗೆ. ಸ್ಥಳ ಕಾಯ್ದಿರಿಸಲು ಸಮಯಾವಕಾಶ ಕಡಿಮೆ ಇರುವುದರಿಂದ ಶೀಘ್ರವಾಗಿ ವಿವರ ಇತ್ಯಾದಿ ತಿಳಿಸಿ ಈ ಯಾತ್ರೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿ ಪುಣ್ಯ ಭಾಗಿಗಳಾಗಬೇಕಾಗಿ ವಿನಂತಿ. ವಂದನೆಗಳು.